ಹಲೋ ಫ್ರೆಂಡ್ಸ್, ಹೇಗಿದ್ದಾರೆ ಎಲ್ಲರೂ? ಇವತ್ತಿನ ರೆಸಿಪಿ ಅವರೆಕಾಳು ಉಸ್ಲಿ. ಈ ರೆಸಿಪಿ ತುಂಬ ಹೆಲ್ತ್ಗೆ ಒಳ್ಳೆಯದು. ಬರೀ ಅವರೆಕಾಳು ಸಾಂಬಾರು ತಿಂತಾ ಇರ್ತೀವಲ್ಲ, ಈ ಥರ ರುಚಿಕರವಾಗಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಅನಿಸುತ್ತೆ ನಿಮಗೆ. ಅವರೆಕಾಳು ಸೀಸನ್ ಬಂದಾಗಂತೂ ಇದು ಮಿಸ್ ಇಲ್ಲದೆ ಎಲ್ಲರ ಮನೇಲೂ ಮಾಡೇ ಮಾಡ್ತಾರೆ. ಅದನ್ನೇ ನಾನು ನಮ್ಮ ಮನೇಲಿ ಮಾಡಿರೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ do like, share, subscribe. ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಯಾವುದೇ ನ್ಯೂ ವೀಡಿಯೋಸ್ ಮಿಸ್ ಆಗಲ್ಲ. ಇದು ಹೇಗೆ ಮಾಡೋದು ನೋಡೋಣ. ಅವರೆಕಾಳು ಬೇಕು, ಮತ್ತು ಕಾಯಿ ತುರಿ, ಆಮೇಲೆ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಒಂದು 3 ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಅವರೆಕಾಳನ್ನ ತೊಳೆದ್ಬಿಟ್ಟು ಈ ಥರ ಕೂಗಿಸ್ಕೋಬೇಕು. ಒಂದು 3ರಿಂದ 4 ವಿಜಿಲ್ ಕೂಗಿಸ್ಕೋಬೇಕು. ಸ್ವಲ್ಪ ಎಳೆದಿದ್ರೆ 3 ವಿಜಿಲ್ ಸಾಕು, ಏನಾದ್ರು ಸ್ವಲ್ಪ ಬಲ್ತಿದ್ರೆ 4 ವಿಜಿಲ್ ಕೂಗಿಸ್ಕೊಳ್ಳಿ. ಕೂಗಿಸ್ಕೊಂಡು ಈ ಥರ ನೀರನ್ನ ಬಸ್ದಿಟ್ಬಿಡಿ, ಈ ಥರ ಮಾಡ್ಕೊಳ್ಳಿ. ನೀರನ್ನೆಲ್ಲ ಬೇಡ ನೀರು. ಸೊ ಈ ಥರ ಅವರೆಕಾಳು ಮಾತ್ರ ಸಪ್ರೇಟಾಗಿ ಇಟ್ಕೊಳ್ಳಿ. ನೆಕ್ಸ್ಟು ಒಗ್ಗರಣೆ ಕೊಟ್ಕೊಳ್ಳೋದು ಅಷ್ಟೇ. ಒಗ್ಗರಣೆ ಹೆಂಗೆ ಕೊಟ್ಕೊಳ್ಳೋದು, ಇದಕ್ಕೆ ಬಾಣಲಿಗೆ ಎಣ್ಣೆ ಹಾಕ್ಕೊಳ್ಳಿ, ಆಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಹಾಕ್ಕೊಂಡಾದಮೇಲೆ ಚಟಪಟ ಚಟಪಟ ಸಿಡ್ದಾದ್ಮೇಲೆ ಈರುಳ್ಳಿ ಹಾಕ್ಕೊಳ್ಳಿ. ಆ್ಯಕ್ಚುಲಿ ಯಾವುದೇ ಒಂದು ಉಸ್ಲಿ ಮಾಡಿದ್ರೂ ಅದಕ್ಕೆ ಈರುಳ್ಳಿ ಜಾಸ್ತಿ ಹಾಕಿದಷ್ಟು ರುಚಿ ಜಾಸ್ತಿ ಬರುತ್ತೆ, ಚೆನ್ನಾಗಿ ಅನಿಸುತ್ತೆ. ಮತ್ತು ಇದಕ್ಕೆ ಇನ್ನೊಂದು ಐಟಮ್ ರುಚಿ ಕೊಡುತ್ತೆ, ಅದೇನಂತ ಹೇಳ್ತೀನಿ. ಈರುಳ್ಳಿ ಹಾಕ್ಕೊಂಡು ಈ ಥರ ಬಾಡಿಸ್ಕೊಳ್ಳಿ, ಚೆನ್ನಾಗಿ ಫ್ರೈ ಆಗಲಿ, ಗೋಲ್ಡನ್ ಬ್ರೌನ್ ಕಲರ್ ಬರಲಿ. ನೆಕ್ಸ್ಟ್ ಇದಕ್ಕೆ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಖಾರ ಕಡಿಮೆ ಇದ್ದರೆ ಕಡಿಮೆ ಹಾಕ್ಕೊಳ್ಳಿ, ಸ್ವಲ್ಪ ಜಾಸ್ತಿ ಬೇಕಂದರೆ ಜಾಸ್ತಿ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಇದರಲ್ಲಿ ಬಾಡಿಸ್ಕೊಳ್ಳಿ, ಮೆತ್ತೆ ಆಗುತ್ತೆ, ಚೆನ್ನಾಗಿ ಅನಿಸುತ್ತೆ. ನೆಕ್ಸ್ಟು ಕಾಯಿ ತುರಿ. ಇದಕ್ಕೆ ರುಚಿ ಕೊಡೋದೇ ತುಂಬ ರುಚಿಯಾಗಿ ಬರೋದಕ್ಕೆ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ ಅಂದ್ರೇ ಅದು ಕಾಯಿ ತುರಿ. ಅದರಿಂದನೇ ರುಚಿ ಜಾಸ್ತಿ ಆಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ನೆಕ್ಸ್ಟ್ ಅದಕ್ಕೆ ಬೆಂದಿರೋ ಅವರೆಕಾಳನ್ನ ಈ ಥರ ಸೇರಿಸ್ಕೊಂಡು ಮಿಕ್ಸ್ ಕೊಡಿ. ಅದಕ್ಕೆ ಉಪ್ಪು ಹಾಕ್ಕೊಳ್ಳಿ. ನಾವು ಮುಂಚೆ ಅವರೆಕಾಳು ಬೇಯಿಸ್ಕೊಂಡಾಗ ಉಪ್ಪು ಹಾಕ್ಕೊಳ್ಳಿಲ್ಲ, ಕೆಲವ್ರು ಆವಾಗಲೂ ಸ್ವಲ್ಪ ಉಪ್ಪು ಹಾಕ್ಕೊತೀರ. ನಾವು ಇವಾಗ ಉಪ್ಪು ಹಾಕ್ಕೊತಾ ಇದ್ದೀವಿ, ನೋಡ್ಕೊಳ್ಳಿ. ಆವಾಗ ಹಾಕ್ಕೊಂಡು ಇವಾಗ ಕಡಿಮೆ ಹಾಕ್ಕೊಳ್ಳಿ. ನಾವೀಗ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡ್ವಿ. ಈಗ ಮತ್ತೆ ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಹಿಂಗೆ ತಿರ್ಗಿಸ್ಕೊತಾ ಇರಿ. ಅಕಸ್ಮಾತ್ ಅಲ್ಲಿ ಎಲ್ಲ ರುಚಿಯಾಗಿ ಹಿಡಿಯುತ್ತೆ, ಎಲ್ಲ ಸಮವಾಗಿ ಹಿಡಿಯುತ್ತೆ, ಅದಕ್ಕೋಸ್ಕರ ಚೆನ್ನಾಗಿ ಈ ಥರ ಬಾಡಿಸ್ಕೊಳ್ಳಿ. ಎಲ್ರಿಗೂ ಇಷ್ಟ ಆಗುತ್ತೆ ಇದು, ಮಕ್ಳಿಗೆ ಇಷ್ಟ ಆಗುತ್ತೆ, ದೊಡ್ಡವ್ರಿಗೆ ಇಷ್ಟ ಆಗುತ್ತೆ. ಆ್ಯಕ್ಚುಲಿ ಆಲ್ಮೋಸ್ಟ್ ಯಾರು ಇಷ್ಟ ಇಲ್ಲ ಅನ್ನೋಂಗೆ ಇಲ್ಲ, ಎಲ್ಲ ಇಷ್ಟಪಡ್ತಾರೆ ಈ ಥರ ಅವರೆಕಾಳು ಉಸ್ಲಿ. ಈ ಥರ ಕಾಳು ಒಗ್ಗರಣೆ ಈ ಥರ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರ್ ಮಜಾ ಕೊಡುತ್ತೆ. ಹಂಗೆ ತಿನ್ಬೋದು, ಅನ್ನ ಸಾರಿಗೆ ಏನೂ ಇಲ್ಲ ಅಂದರೆ ನಂಚ್ಕೊಂಡು ತಿನ್ಬೋದು.
ಇದೇ ಥರ ಸಿಂಪಲ್ ರೆಸಿಪಿನ ಮನೇಲಿ ಮಾಡೋದು ಹೇಗೆ ಅಂತ ತೊಗೊಂಬರ್ತಾ ಇದ್ದೀನಿ. ಸೊ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Bye, take care.